ನೀವು ಕೇಳಿರುವ ಮಾಡಿದ್ದುಣ್ಣೋ ಮಹಾರಾಯ ಎಂಬ ಗಾದೆ ಮಾತಿನ ವಿಸ್ತರಣೆಯು ಹೀಗಿದೆ. ಮಾಡಿದ್ದುಣ್ಣೋ ಮಹಾರಾಯ, ಬಿತ್ತಿದ್ದನು ಬೆಳೆಯೋ ರೈತ. ಇದರ ಸಂಪೂರ್ಣ ಅರ್ಥ ಹೀಗಿದೆ. ಮಾಡಿದ್ದುಣ್ಣೋ ಮಹಾರಾಯ, ಇದರ ನೇರ ಅರ್ಥ, ನೀನು ಏನು ಮಾಡಿದ್ದೀಯೋ ಅದನ್ನು ಉಣ್ಣು ಓ ಮಹಾರಾಜ. ಇಲ್ಲಿ ಮಹಾರಾಜ ಎಂಬುದು ಕೇವಲ ಸಂಬೋಧನೆಯಾಗಿದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಅನ್ವಯಿಸುತ್ತದೆ. ಇದರ ಒಳಾರ್ಥವೇನೆಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಕರ್ಮಗಳ ಫಲವನ್ನು ಅನುಭವಿಸಲೇಬೇಕು. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯ ಫಲ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟ ಫಲ ಕಟ್ಟಿಟ್ಟ ಬುತ್ತಿ. ಬಿತ್ತಿದ್ದನು ಬೆಳೆಯೋ ರೈತ, ಇದರ ಅರ್ಥ ರೈತನು ಏನು ಬಿತ್ತುತ್ತಾನೋ ಅದನ್ನೇ ಬೆಳೆಯುತ್ತಾನೆ. ರೈತನು ಉತ್ತಮವಾದ ಬೀಜಗಳನ್ನು ಬಿತ್ತಿದರೆ ಉತ್ತಮವಾದ ಫಸಲನ್ನು ಪಡೆಯುತ್ತಾನೆ. ಕಳಪೆ ಬೀಜಗಳನ್ನು ಬಿತ್ತಿದರೆ ಕಳಪೆ ಫಸಲು ಸಿಗುತ್ತದೆ ಅಥವಾ ಫಸಲು ಸಿಗದೇ ಇರಬಹುದು. ಸಾರಾಂಶ: ಈ ಗಾದೆಯು ಕರ್ಮ ಸಿದ್ಧಾಂತವನ್ನು ಬಹಳ ಸ್ಪಷ್ಟವಾಗಿ ತಿಳಿಸುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಕಾರ್ಯಗಳಿಗೆ ತಕ್ಕ ಫಲವನ್ನು ಅನುಭವಿಸಲೇಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಒಂದು ಬೀಜದಂತೆ. ಒಳ್ಳೆಯ ಕಾರ್ಯಗಳು ಒಳ್ಳೆಯ ಫಲವನ್ನು ನೀಡುತ್ತವೆ, ಕೆಟ್ಟ ಕಾರ್ಯಗಳು ಕೆಟ್ಟ ಫಲವನ್ನು ನೀಡುತ್ತವೆ. ರೈತನು ಹೇಗೆ ತಾನು ಬಿತ್ತಿದ ಬೆಳೆಯನ್ನು ಪಡೆಯುತ್ತಾನೋ ಹಾಗೆಯೇ ಮನುಷ್ಯನು ತಾನು ಮಾಡಿದ ಕರ್ಮಗಳ ಫಲವನ್ನು ಅನುಭವಿಸುತ್ತಾನೆ. ಈ ಗಾದೆಯು ಕೇವಲ ವೈಯಕ್ತಿಕ ಜೀವನಕ್ಕೆ ಮಾತ್ರವಲ್ಲದೆ ಸಾಮಾಜಿಕ ಜೀವನಕ್ಕೂ ಅನ್ವಯಿಸುತ್ತದೆ. ಒಂದು ಸಮಾಜವು ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ಅಭಿವೃದ್ಧಿ ಹೊಂದುತ್ತದೆ, ಕೆಟ್ಟ ಕಾರ್ಯಗಳನ್ನು ಮಾಡಿದರೆ ಅವನತಿಯನ್ನು ಹೊಂದುತ್ತದೆ. ಹಾಗಾಗಿ ನಾವು ಯಾವಾಗಲೂ ಒಳ್ಳೆಯದನ್ನು ಮಾಡಲು ಪ್ರಯತ್ನಿಸಬೇಕು, ಏಕೆಂದರೆ ನಾವು ಮಾಡಿದ್ದನ್ನು ನಾವೇ ಅನುಭವಿಸಬೇಕಾಗುತ್ತದೆ.